ಇನ್ನು ಶಿವಮೊಗ್ಗದಲ್ಲಿ eshwarappa ಬಂಡಾಯ ಅಭ್ಯರ್ಥಿಯಾಗಿ ಅಖಾಡಕ್ಕಿಳಿಯೋದು ಫಿಕ್ಸ್, ಗೆಲ್ಲೋದಕ್ಕೆ ಹೊರಟವನು, ಸ್ಪರ್ಧೆ ಖಚಿತ ಅಂತ ಹೇಳಿ eshwarappa ಹೇಳ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಮನವಿ ಮಾಡ್ಕೊಂಡಿದ್ದಾರೆ, ನಾಮಿನೇಷನ್ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕು ಅಂತ ಹೇಳಿ ಕರೆ ಕೊಟ್ಟಿದ್ದಾರೆ. ಇನ್ನು ಅಪ್ಪನಿಗೆ ಬಿಜೆಪಿಯಲ್ಲಿ ಮೋಸ ಆಯಿತು ಅಂತ ಹೇಳಿ ಕಾಂತೇಶ್ eshwarappa ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಬಿಎಸ್ವೈ ಮಕ್ಕಳು ಚೆನ್ನಾಗಿರ್ಬೇಕು, ನಾವೇನ್ ಮಾಡಿದ್ವಿ, ನಮ್ಗೆ ಯಾಕೆ ಈ ತರ ಅನ್ಯಾಯ ಮಾಡ್ತಿದ್ದಾರೆ ಅಂತ ಹೇಳಿ ಬೆಂಬಲಿಗರ ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ ಕಾಂತೇಶ್. ಇನ್ನು ಮೊನ್ನೆಯಿಂದಲೂ ಕೂಡ ಈಶ್ವರಪ್ಪನವರು ಟೆಂಪಲ್ ರನ್ ಅಲ್ಲಿ ಬ್ಯುಸಿ ಆಗಿದ್ದಾರೆ ಶಿವಮೊಗ್ಗ ಜಿಲ್ಲೆಯಾದ್ಯಂತ. ಸಿಗಂದೂರು ಚೌಡೇಶ್ವರಿ ಪ್ರಸಾದ ಆಗಿದೆ, ಹಂಗಾಗಿ ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಈಶ್ವರಪ್ಪನವರು ಹೇಳ್ಕೊಳ್ತಾ ಇದ್ದಾರೆ.
ಎಲ್ಲ ಕೊಟ್ಟಿರೋದು ನಾವು ಈ ದಿಕ್ಕಿನಲ್ಲಿ. ಈಗ ಯಾವ ರೀತಿಯಲ್ಲಿ ಚುನಾವಣೆಗಳು ಮಾಡಬೇಕು ಅಂತ ನಿಮಗೇನು ಹೇಳೋಂಥ ಅವಶ್ಯಕತೆ ಇಲ್ಲ. ನಾನು ತುಂಬಾ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ, ಲೋಕಸಭೆ ಚುನಾವಣೆ ಮುಗೀತಿದ್ದಂಗೆನೆ ಕಾರ್ಪೊರೇಷನ್ ಮತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ. ನೀವುಗಳು ಕಾರ್ಪೊರೇಷನ್ ಚುನಾವಣೆ ಬಂದಿದೆ, ನಾನೇ ಕ್ಯಾಂಡಿಡೇಟು ಅನ್ನೋ ಲೆಕ್ಕದಲ್ಲಿ ಇಟ್ಕೊಂಡು ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಓಡಾಡಬೇಕು. ಪ್ರತಿ ವಾರ್ಡಲ್ಲೂ ಕೂಡ, ಪ್ರತಿ ಬೂತಲ್ಲೂ ಕೂಡ ಅತಿ ಹೆಚ್ಚು ವೋಟ್ ತಗೊಂಡು ಗೆಲ್ಲೋ ದಿಕ್ಕಿನಲ್ಲಿ ಆ ವಿಜಯೋತ್ಸವದಲ್ಲಿ ನಿಮ್ಮ ಪಾತ್ರ ಇದೆ ಅನ್ನೋದನ್ನು ಗೊತ್ತಾಗ್ತದೆ. ಗೆಲ್ಲ ಕೊಟ್ಟಿರೋದು ನಾವು.
ನ್ಯಾಯ ಎಲ್ರಿಗೂ ಒಂದೇ ನ್ಯಾಯ ಇರಬೇಕು. ಆ ಕುಟುಂಬಕ್ಕೆ ಇಬ್ರು ಮಕ್ಕಳಿದ್ದಾರೆ, ಇಬ್ರು ಗಂಡು ಮಕ್ಕಳಿದ್ದಾರೆ. ಒಬ್ಬ ಮಗ MP, ಮುಂದಿನ ಸಲ ಲೋಕಸಭಾ ಸದಸ್ಯರ ಅಕಸ್ಮಾತ್ ಬಿಡಿ ಬಿಡಿ, ಇನ್ನೊಬ್ಬ ಮಗ MLA ಮತ್ತು ರಾಜ್ಯದ ಅಧ್ಯಕ್ಷ. ನಾನು ಅವ್ರ ಕುಟುಂಬ ಚೆನ್ನಾಗಿಲ್ಲ, ಅದ್ರ ಬಗ್ಗೆ ನಾನೇನು ಮಾತಾಡ್ಲಿಕ್ಕೆ ಹೋಗಲ್ಲ. ನಾನ್ ಮಾಡೋ ತಪ್ಪೇನು, ನನ್ ತಪ್ಪೇನು ಅಂತ ಅವ್ರು ಹೇಳ್ಬೇಕು ತಾನೆ. ನಿರೀಕ್ಷೆ ಏನಪ್ಪಾ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಈ ತೀರ್ಮಾನ ವಾಪಸ್ ತಗೊಂಬಾರ್ದು ಅಂತ ಅವರೆಲ್ಲರೂ ಕೂಡ ಹೇಳಿದ್ದಾರೆ. ನಾವಿವತ್ತು ನಿಮ್ಮೆಲ್ಲರೂ ಕೂಡ ಕೇಳ್ಕೊಳ್ಳೋದು ಇಷ್ಟೇನೆ. ನನ್ನ ತಂದೆಯವರು ಸುಮಾರು 40 ವರ್ಷದ ರಾಜಕಾರಣ ಮಾಡಿದ್ದಾರೆ. ಅವ್ರ ಜೊತೆ ಜೊತೆಗೆ ಒಂದು ಅಳಿಲ್ ಸೇವೆ ನಾನು ಕೂಡ ಮಾಡ್ಕೊಂತ ಬರ್ತಾ ಇದ್ದೀನಿ. ಈ ಇಡೀ 40 ವರ್ಷದಲ್ಲಿ ನನ್ನ ತಂದೆಯವರಿಂದ ಯಾರಿಗಾದ್ರೂ ಅನ್ಯಾಯ ಆಗಿದೆಯಾ? ದಯಮಾಡಿ ಇವತ್ತಿನವರೆಗೂ ಕೂಡ ಮಾಡಿಲ್ಲ, ಮುಂದೆನೂ ಕೂಡ ಮಾಡಲ್ಲ. ಯಾಕಂದ್ರೆ ನಿಮ್ ಋಣ ನಾವು ತೀರಿಸಬೇಕಾದಂತ ಸಂದರ್ಭ ಇವತ್ತು ಒದಗಿ ಬಂದಿದೆ. 100ಕ್ಕೆ 100 ನಮ್ಮ ಕುಟುಂಬ ನಿಮ್ ಜೊತೆ ನಾವು ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಹೇಳಿ ಬಯಸ್ತಾ ಇದ್ದೀನಿ. ಈ 5ರಿಂದ 6 ದಿನದಲ್ಲಿ ಎಲ್ಲಾ ತಾಲೂಕಿಗೂ ಕೂಡ ಹೋರಾಟ ಮಾಡಿ ಬರ್ತಾ ಇದ್ದೀನಿ ನಾನು ಮತ್ತು ನನ್ನ ತಂದೆಯವರು.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಶಿವಮೊಗ್ಗ ರಿಪೋರ್ಟರ್ ವಿನಯ್. ವಿನಯ್, ಕೆಲವೊಂದು ಬಿಜೆಪಿ ನಾಯಕರು ಹೇಳ್ತಾ ಇದ್ರು, ಇಲ್ಲ eshwarappa ಅವರ ಬಂಡಾಯ ಶಮನ ಆಗುತ್ತೆ, ಎಲ್ಲ ಸರಿ ಹೋಗುತ್ತೆ, ಅವ್ರೇನ್ ಸ್ಪರ್ಧೆ ಮಾಡಲ್ಲ ಅಂತ. ಇನ್ನು ಕೆಲವು ಶಿವಮೊಗ್ಗ ಭಾಗದಲ್ಲೇ ಚರ್ಚೆ ಮಾಡ್ತಿರೋದು, ಈಗ ಮೊದಲು ಬಂಡಾಯ ಎದ್ದಿದ್ರಲ್ಲ ಅವಾಗ ತುಂಬಾ ಅವ್ರಿಗೆ ಸಪೋರ್ಟ್ ಸಿಕ್ತು, ಆದ್ರೆ ಈಗ ಏಕಾಂಗಿ ಆಗ್ಬಿಟ್ಟಿದ್ದಾರೆ eshwarappa, ಚುನಾವಣೆ ಬೇಡವಾಗಿತ್ತು ಅನ್ನೋ ಚರ್ಚೆಗಳು ನಡೀತಾ ಇದೆ. ಈಗ ಸ್ಪರ್ಧೆ ಅಂತೂ ಫಿಕ್ಸ್ ಅಂತ ಈಶ್ವರಪ್ಪನವರು ಹೇಳ್ಕೊಳ್ತಾ ಇದ್ದಾರೆ. ಈಗ ಬೆಂಬಲಿಗರ ಮನಸ್ಥಿತಿ ಹೆಂಗಿದೆ?
ಹೌದು ಶರ್ಮಿತಾ, ಶಿವಮೊಗ್ಗದಲ್ಲಿ ಈಗ ಏನು ಈಶ್ವರಪ್ಪರ ಬಂಡಾಯ ಈಗ ಮತ್ತಷ್ಟು ಹೆಚ್ಚಾಗ್ತದೆ ಅಂತ ಹೇಳ್ಬೋದು. ಇವತ್ತು ಕೂಡ ಶಿವಮೊಗ್ಗದ ಅವರ ನಿವಾಸದಲ್ಲೇ ಒಂದಿಷ್ಟು ಸಭೆಗಳನ್ನ ಮಾಡಿದ್ದಾರೆ. ಏನು ಅವರ ಶಿವಮೊಗ್ಗದಲ್ಲಿ ಬರುವಂತಹ ವಾರ್ಡ್ಗಳೇನಿದೆ ಆ ವಾರ್ಡ್ನ ಮುಖ್ಯಸ್ಥರನ್ನ ಕರೆಸಿ ಒಂದು ಸಭೆಯನ್ನ ಮಾಡಿದ್ದಾರೆ. ಅಲ್ಲಿ ಮಹಿಳೆಯರು ಕೂಡ ಭಾಗಿಯಾಗಿದ್ರು. ಈ ಸಭೆಯಲ್ಲಿ ತಮಗಾದ ಅನ್ಯಾಯವನ್ನು ಕೂಡ ಈ ಮತ್ತಷ್ಟು ಬಾರಿ ಹೇಳ್ಕೊಂಡಿದ್ರು, ಈ ಹಿಂದೆ ಕೂಡ ಹೇಳ್ಕೊಂಡಿದ್ರು. ಇವತ್ತು ಕೂಡ ನಮ್ಗೆ ಅನ್ಯಾಯ ಆಗಿದೆ, ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವ ಮಾತಿಲ್ಲ, ನನ್ನ ಪಕ್ಷದಲ್ಲಿ ನನಗೆ ಅನ್ಯಾಯ ಆಗಿದೆ, ವಿಜೇಂದ್ರ ಅವರು ಅನ್ಯಾಯ ಮಾಡಿದ್ದಾರೆ, ಹಾಗೆ ಯಡಿಯೂರಪ್ಪರವರು ಅನ್ಯಾಯ ಮಾಡಿದ್ದಾರೆ, ಅದಕ್ಕಾಗಿ ನಾನು ಶತಸಿದ್ಧ ನಿಲ್ಲೋದು ಶತಸಿದ್ಧ ಅಂತ ಹೇಳಿ ಮಾತುಗಳನ್ನ ಆಡಿದ್ದಾರೆ. ಅದ್ರ ಜೊತೆಗೆ ಕಾಂತೇಶ್ ಅವರು ಕೂಡ ನಮ್ಮ ತಂದೆಯವರು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯಲ್ಲ ಅನ್ನೋ ಒಂದು ಮಾತನ್ನು ಕೂಡ ಅವರು ಹೇಳ್ತಾ ಇರೋದು. ಆದ್ರೆ ಇದನ್ನೆಲ್ಲ ನೋಡ್ತಾ ಹೋದ್ರೆ ಬಿಜೆಪಿಯಲ್ಲಿ ಇಷ್ಟು ದಿನ ಅನ್ಕೊಂಡಿದ್ದಂತಹ ಈಶ್ವರಪ್ಪನವರು ವಾಪಸ್ ಬರ್ತಾರೆ, ಅವರನ್ನು ಮನವೊಲಿಸುವ ಕೆಲಸ ಕೂಡ ಆಗುತ್ತೆ ಅಂತ ಅನ್ಕೊಳ್ತಾ ಇದ್ರು. ಆದ್ರೆ ಈಗ ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಇದರ ಮಧ್ಯೆ ಏನಾಗ್ತಾ ಇದೆ ಅಂದ್ರೆ ಈಶ್ವರಪ್ಪನವರು ಒಬ್ಬಂಟಿ ಆಗ್ತಾ ಇದ್ದಾರೆ, ಅವರಿಗೆ ಈ ಹಿಂದೆ ಇದ್ದಂತ ಸಪೋರ್ಟ್ ಸಿಗ್ತಾ ಇಲ್ಲ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಪಕ್ಷದಲ್ಲಿ ಈಗಾಗಲೇ ಎಲ್ಲಾ ಮುಖಂಡರನ್ನ ಬಿಜೆಪಿಯಲ್ಲಿ ಈಗ ಆಲ್ರೆಡಿ ಅವರನ್ನ ಕಳಿಸಿ ಮಾತುಕತೆಗಳನ್ನ ನಡೆಸೋದು ಕೂಡ ನಡೀತಾ ಇದೆ. ಅದ್ರ ಜೊತೆಗೆ ಈಗ ಈಶ್ವರಪ್ಪನವರು ಯಾವ ರೀತಿ ಮೂವ್ ಅನ್ನ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಶಿವಮೊಗ್ಗದಲ್ಲಿ ಈಗಾಗಲೇ ಅವರು ಪ್ರಭಾವ ಇರೋದು ಶಿವಮೊಗ್ಗ ನಗರದಲ್ಲಿ ಮಾತ್ರ.
Okay,
ಹಾಗಾಗಿ ಎಲ್ಲಾ ಕಡೆನೂ ಅವರು ಪ್ರಚಾರ ಕೈಗೊಳ್ತಾ ಇದ್ದಾರೆ. ಹಾಗೆ ನಿನ್ನೆ ಕೂಡ ಸಿಗಂದೂರಿಗೂ ಕೂಡ ಭೇಟಿ ನೀಡಿ ಅಲ್ಲಿ ಆಶೀರ್ವಾದನ ಪಡೆದಿದ್ರು. ಅದಾದ ಬಳಿಕ ಈಗ ಶಿವಮೊಗ್ಗದಲ್ಲಿ ಯಾವ ರೀತಿ ಅವರು ತಮ್ಮ ಪ್ರಚಾರ ಕಾರ್ಯಗಳನ್ನ ಕೈಗೊಳ್ತಾರೆ ಅದನ್ನು ಕಾದ್ ನೋಡ್ಬೇಕಾಗಿದೆ Sharmita.
fine, thank you Vinay ತಮ್ಮ ಇನ್ಫಾರ್ಮೇಶನ್ಗೆ.